ಮಂಡ್ಯ ಸೊಸೆ ಅಂತ. ಸೊ ನಮ್ಮೂರು ಬಂದು ಮಂಡ್ಯ. ಸೊ ಏನು ಒಂದೊಂದ್ಸಲಿ ಒಂದೊಂದು ಕಾರಲ್ಲಿ ಓಡಾಡ್ತೀರಾ ಅಂತ ನನಗೆ ಕಾಂಕ್ರೀಟ್ ಸಿಟಿ ಅಂದ್ರೆ ಅಷ್ಟು ಕಾಂಕ್ರೀಟ್ ಮನೆಗಳ ಮಧ್ಯ ನಮ್ದೊಂದು ಪುಟ್ಟ ಹಳ್ಳಿ ಮನೆ. ಸೊ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ಚರಿಗೆ ಚೆಕ್ ಮಾಡಿಸಿದ್ದೆಲ್ಲ ಇಲ್ಲೇನೆ. ಕನ್ನಡ ಅಭಿಮಾನಿಗಳಿಗೆ ಸುಸ್ವಾಗತ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ಇಲ್ಲ ಹೋಗಿ ಹೋಗ್ತೀನಿ.
ನಡೀರಿ ಹೋಗ್ಲಿ.
ಕಮ್ ನಿಮ್ಮ ಅಕ್ಕನ ಮಗಳನ್ನ ನೋಡಿದ ತಕ್ಷಣ
ನನ್ನ ಆಸೆ ಮಲ್ಲಿಗೆ ಬುರುತಾಳಮ್ಮ ಅಂತ ಆಡ್ಬೇಕಾ?
ಒಂದೊಂದ್ಸಲಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಯಾಕಾದ್ರೂ ಹಿಂಗೆ. ಹಾ, ನೀವು ಸುಪಿ ಮಾಮ ಬಂದಿದ್ದೆ ಖುಷಿನಾ?
ವ್ಲಾಗ್ ಕ್ರಿಯೇಟ್ ಮಾಡಿದೀರಕ್ಕ ನೀವು.
ಆಲ್ ಕಾಲದಲ್ಲಿ ಖಜಾನೆ ಇಡೋದು, ಈಗಲೂ ಕೂಡ ಅದೇ ಖಜಾನೆನೇ ಇಟ್ಟಿದ್ದಾರೆ. ಅಟ್ಟಕ್ಕೆ ಹೋಗೋದು ಮೇಲ್ಗಡೆ ಮನೆ ಫುಲ್ ಮೇಲ್ಗಡೆ ಫುಲ್ ಅಟ್ಟ ಇದೆ. ಅವರು ಇವರು ಬಾಳಿ ಬದುಕಿದ ಮನೆ. ಸೊ ಇದೇ ಮನೆ ಹಿಂಗೆ ಇರಬೇಕು. ಅಂದರೆ ಸುಪ್ರೀತ್ ಅವರ ತಾತ ತಾತ ಅವರ ಅಪ್ಪ ಅವ್ರು ಕಟ್ಸಿದ ಮನೆ ಅಂತ ಆ್ಯಕ್ಚುಲಿ. ಫ್ರೆಶ್ ಆ್ಯಂಡ್ ಆರ್ಗ್ಯಾನಿಕ್ ಮೂಲಂಗಿ ಸೊಪ್ಪು, ಮೂಲಂಗಿ ಆ್ಯಂಡ್ ಸೊಪ್ಪು. ಇಲ್ಲಿ ನಂಗೆ ನಿಜ ಹೇಳ್ಕೊಳ್ಳೋಕೆ ಹೊಟ್ಟೆ ಉರಿಯುತ್ತೆ. ಈ ಜಾಗದಲ್ಲಿ ಒಂದು ಎರಳಿಕಾಯಿ ಮರ ಇತ್ತು. ನಾವು last time. Good morning guys, welcome back to our YouTube channel. So ಇವತ್ತು ನಾವು ನಮ್ಮ ಊರಿಗೆ ಬಂದಿದ್ದೀವಿ. ಸೊ ಅದ್ರ ವೀಡಿಯೋಸ್ನೆಲ್ಲ ನಾನು ಆಲ್ರೆಡಿ ಕ್ಯಾಪ್ಚರ್ ಮಾಡಿದ್ದೀನಿ. ನಮ್ಮ ಊರು ಅಂದರೆ ಹೇಗಿರುತ್ತೆ, ಏನು, ಎಲ್ಲಿ ಅಂದರೆ ಊರಂದರೆ ಎಲ್ಲಿಗೆ ಬಂದಿದ್ದೀವಿ ಅಂತ. ಸೊ ಎಲ್ರಿಗೂ ಕ್ಯೂರಿಯಾಸಿಟಿ ಇದ್ದಂಗೆ ನಾನು ಇನ್ಸ್ಟಾಗ್ರಾಮ್ ಪ್ರೊಫೈಲನ್ನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ನಾನು ಮಂಡ್ಯ ಸೊಸೆ ಅಂತ. ಸೊ ನಮ್ಮೂರು ಬಂದು ಮಂಡ್ಯ. ಸುಪ್ರಿ ಅಂದರೆ ನನ್ನನ್ನು ಮಂಡ್ಯ ಕೊಟ್ಟಿರೋದು. ಸೊ ನಮ್ಮ ಮನೆ ಹೇಗಿದೆ ಅಂತ ಒಂದ್ಸಲಿ ತೋರಿಸ್ಬಿಡಿ ಸುಪ್ರೀತ್ ಅವರೇ. ಸೊ ನಾನು ನಮ್ಮ ಮನೆ ಹೇಗಿದೆ ಒಳಗಡೆ ಆ್ಯಂಡ್ ನಮ್ಮ ಮನೆ ಮುಂದೆ ಹೇಗಿದೆ ಅನ್ನೋದನ್ನೆಲ್ಲ ನಾನು ಕವರ್ ಮಾಡಿದ್ದೀನಿ. ಈಗ ನಾನು ಸುಪ್ರೀತ್ ಇಬ್ಬರು ನಾಳೆ ನಮ್ಮೂರಲ್ಲಿ ಹಬ್ಬ ಇದೆ, ಹಬ್ಬ ಇರೋದಕ್ಕೆ ನಾವು ಊರಿಗೆ ಬಂದಿದ್ದೀವಿ. ಈಗ ನಾನು ಸುಪ್ರೀತ್ ಇಬ್ಬರು ಮೇಧನ್ ಕರ್ಕೊಂಡು ಬರಕ್ಕೆ ಹೋಗ್ತಿದ್ದೀವಿ. ಮೇಧ ಯಾರು ಅಂತ ನಿಮಗೆಲ್ಲ ಫಸ್ಟ್ ಟೈಮ್ ಆಗಿರೋದ್ರಿಂದ ಗೊತ್ತಿರಲ್ಲ. ಮೇಧ ಬಂದು ಸುಪ್ರೀತ್ ಅವ್ರ ಅಕ್ಕನ ಮಗಳು. ಊರಲ್ಲಿ ಹಬ್ಬ ಇರೋದ್ರಿಂದ ಅವಳು ಇಲ್ಲೊಂದು ಹಾಸ್ಟೆಲ್ ಅಂದರೆ ಅರವಿಂದ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾಳೆ. ಅವಳನ್ನ ಇವತ್ತು ಔಟ್ ಪಾಸ್ ಹಾಕಿಸ್ಕೊಂಡು ಕರ್ಕೊಂಡು ಬಂದು ಕರ್ಕೊಂಡು ಬರಬೇಕು ಹಬ್ಬಕ್ಕೆ ಅಂತ. ಈಗ ನಾವು ಹೋಗ್ತಿದ್ದೀವಿ ಅವಳನ್ನ ಕರ್ಕೊಂಡು ಬರೋಕ್ಕೆ. ಮತ್ತೆ ಮೇಧನ್ನ ಪಿಕ್ ಮಾಡ್ಕೊಳ್ಬೇಕಾದ್ರೆ ಅವಳ ಸ್ಕೂಲ್ ಹತ್ರ ಸಿಗೋಣ. ಏನು ಒಂದೊಂದ್ಸಲಿ ಒಂದೊಂದು ಕಾರಲ್ಲಿ ಓಡಾಡ್ತೀರಾ ಅಂತ ನನಗೆ ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಬಂದಿತ್ತು. ಸೊ ಇದು ನಮ್ಮ ಕಾರ್ ಆ್ಯಕ್ಚುಲಿ. ನಮ್ದು ಹತ್ರ ಕ್ಯಾಮ್ರಿ ಇದೆ, ಟೊಯೋಟಾ ಕ್ಯಾಮ್ರಿ. ಅದು ಗ್ರೇ ಕಲರ್ ಕಾರ್. ನಾವೇನು ಟ್ರಿಪ್ಗೆಲ್ಲ ತೊಗೊಂಡು ಹೋಗಿದ್ವೋ ಆ ಕಾರ್ ಬಂದು ಆ್ಯಕ್ಚುಲಿ ಸುಪ್ರೀತ್ ಅವ್ರ ಫ್ರೆಂಡ್ದು. It's a diesel car, but ನಮ್ಮದು ಪೆಟ್ರೋಲ್ ಕಾರ್. ಸೊ ನಿಮ್ಗೆ ಗೊತ್ತಲ್ಲ diesel and petrol car difference ಏನು ಅಂತ. ಡೀಸೆಲ್ ಕಾರ್ ಇದ್ದರೆ ನಾವು ಜಾಸ್ತಿ ಮೈಲೇಜ್ ಕೊಡುತ್ತೆ ನಮಗೆ. ನಮ್ಮ ಕಾರ್ ಬಂದು ನಮ್ಗೆ ಜಾಸ್ತಿ ಮೈಲೇಜ್ ಕೊಡಲ್ಲ. ಸೊ ಅದಕ್ಕೆ ನಾವು ಸುಪ್ರೀತ್ ಅವರು ಈಗ ನಮ್ಮ ಕಾರ್ನ ಅವ್ರ ಫ್ರೆಂಡಿಗೆ ಕೊಟ್ಟು ಅವ್ರ ಫ್ರೆಂಡ್ ಕಾರ್ನ ನಾವು ತೊಗೊಂಡು ಹೋಗಿದ್ವಿ ಟ್ರಿಪ್ಗೆ. ಆ್ಯಕ್ಚುಲಿ ಮಂಡ್ಯದವರು ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ನಾವು ಯಾವ ವ್ಯೂ ಏನು ಯಾವ ಕಡೆ ಇದೀವಿ, ಯಾವ ಕಡೆಯಿಂದ ಬರ್ತಾ ಇದೀವಿ ಅಂತ.
ಇದು ಹಂಡ್ರೆಡ್ ಫೀಟ್ ರೋಡ್.
ಈ ವರ್ಷ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯುತ್ತಪ್ಪ.
ಸೊ ಈ ವರ್ಷ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅದರದ್ದೇ ಅದು ಆರ್ಚು.
ಕನ್ನಡ ಸಾಹಿತ್ಯ.
ನನ್ಗೆ ಇಲ್ಲಿ ಬಂದ್ರೆ ಆಕ್ಚುಲಿ ನಾವು ಬ್ಯಾಂಗ್ಳೂರಲ್ಲಿ ಇದೀವ ಮಂಡ್ಯಲ್ಲಿ ಇದೀವ ಅನ್ನೋ ಡಿಫ್ರೆನ್ಸೇ ಗೊತ್ತಾಗಲ್ಲ. Because Bangalore ಹೇಗಿದೆಯೋ ಮಂಡ್ಯದಲ್ಲೂ ಹಾಗೆ, ಇಲ್ಲೂ ಸಿಟಿಲೂ ನಮ್ because ನಾವು ಸುಪ್ರೀತ್ ಅವ್ರ ಮನೆ ಸಿಟಿಲಿ ಇರೋದ್ರಿಂದ ನನ್ಗೆ ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ. ಎಲ್ಲಾನು ಇದೆ, ಎಲ್ಲ ಶೋರೂಮ್ಸ್ ಇದೆ, ಎಲ್ಲ ಥಿಯೇಟರ್ಸ್ ಇದೆ, ಎಲ್ಲಾನು ಇದೆ. The only thing is like ಅಷ್ಟು ಜನ ಅಂದ್ರೆ ನಮ್ಮನೆ ಹೇಗೆ ಅಂತ ಕೇಳಿದ್ರೆ ಅಷ್ಟು ಕಾಂಕ್ರೀಟ್ ಸಿಟಿ ಅಂದ್ರೆ ಅಷ್ಟು ಕಾಂಕ್ರೀಟ್ ಮನೆಗಳ ಮಧ್ಯ ನಮ್ದೊಂದು ಪುಟ್ಟ ಹಳ್ಳಿ ಮನೆ. ನಿಜ ಸುಪ್ರೀತ್ ಅವ್ರಿಗೆ ಮನೇನ ಓಡ್ಸಕ್ ಇಷ್ಟಾನೇ ಇಲ್ಲ. ನಾನು ಎಷ್ಟೋ ಸಲ ಹೇಳಿದೀನಿ ಅವ್ರಿಗೆ, ಮನೆ ಏನಾದ್ರು ಕನ್ಸ್ಟ್ರಕ್ಟ್ ಮಾಡಲ್ವಾ ಅಂತ. Because ಇವ್ರ ಅಮ್ಮಂಗೆ ಇಷ್ಟ ಮನೆ ಕಟ್ಟಿಸ್ಬೇಕಂತ, ಕನ್ಸ್ಟ್ರಕ್ಟ್ ಮಾಡಲ್ವಾ ಅಂತ ಕೇಳಿದೀನಿ. ಬಟ್ ಸುಪ್ರೀತ್ಗೆ ಏನಂದ್ರೆ ಬೇಕಾದ್ರೆ ಮನೆ ಮುಂದೆ ಜಾಗ ಇದೆಯಲ್ಲ ಅದ್ರಲ್ಲಿ ಕನ್ಸ್ಟ್ರಕ್ಟ್ ಮಾಡೋಣ, ಬಟ್ ಹಳೆ ಮನೆ ಓಡ್ಸೋದ್ ಬೇಡ ಅಂತ ಅವ್ರು ಹಾಗೆ ಇಟ್ಸ್ಕೊಂಡಿದ್ದಾರೆ. ಅಂಡ್ ನಾವು ಫ್ಯೂಚರ್ ಅಲ್ಲಿ ಏನಾದ್ರು ಮನೆ ಕಟ್ಟಿದ್ರೆ ಅವ್ರಿಗೆ ಅದೇ ತರ ಕಂಬದ ಮನೆ ಕಟ್, ಕಂಬ ವಿತ್ ತೊಟ್ಟಿ ಮನೆ ಕಟ್ಬೇಕಂತ ಆಸೆ. ಸೊ ಇದನ್ನ ಆಸ್ಪತ್ರೆ ರೋಡ್ ಅಂತಾನೂ ಕರೀತಾರೆ.
This is double road.
ಸಾರಿ, ಇದು ಡಬಲ್ ರೋಡ್. ಇದ್ರ ಪಕ್ಕದ ಆ ಕಡೆ ಸೈಡ್ ಇದೆ ಹಾಸ್ಪಿಟಲ್ ರೋಡ್ ಅಂತ. ಏನಕ್ಕೆ ಅಂತ ಕೇಳಿದ್ರೆ ಆ ರೋಡಲ್ಲಿ ಅದೆಷ್ಟು ಹಾಸ್ಪಿಟಲ್ಗಳಿದೆಯೋ ಗೊತ್ತಿಲ್ಲ. ಅಂಡ್ ಈ ರೋಡ್ ಬಂದು ಸುರಭಿ ಹಾಸ್ಪಿಟಲ್ಗೆ ಹೋಗುತ್ತೆ. ಸೊ ನಾನು ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಚರಿಗೆ ಚೆಕ್ ಮಾಡಿಸಿದ್ದೆಲ್ಲ ಇಲ್ಲೇನೆ. ಫೋರ್ ಮಂತ್ಸ್ ಆಲ್ಮೋಸ್ಟ್ ನಾನು ಮದುವೆ ಆದ್ಮೇಲೆ ಫೋರ್ ಟು ಫೈವ್ ಮಂತ್ಸ್ ನಾವು ಮಂಡ್ಯದಲ್ಲೇ ಇದ್ರಿ. ಸೊ ಆಗ ನಾನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ನಾನೆಲ್ಲ ಚೆಕ್ ಮಾಡಿಸಿದ್ದು ಅದೇ ಸುರಭಿ ಹಾಸ್ಪಿಟಲಲ್ಲಿ. ಸಮ್ಮೇಳನ ಮಂಡ್ಯ ಎಂಟ್ರೆನ್ಸ್ ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ಸೊ ಈ ಸಲ ಎಲ್ಲಿ ನಡೀತಾ ಇದೆ ಅಂತ. ಸೊ ಡೇಟ್ ಬೇಕಂದ್ರೆ ಬಸ್ ಅಡ್ಡ ಬಂತು, ಡೇಟ್ ಬೇಕಂದ್ರೆ ಇಲ್ಲಿ ಹಾಕಿದ್ದಾರೆ. ಸೊ ಯಾರ್ಯಾರು ಬರ್ಬೇಕು ಅನ್ಕೊಂಡಿದ್ರೆ ಎಲ್ಲ ಬನ್ನಿ, ಕನ್ನಡ ಅಭಿಮಾನಿಗಳಿಗೆ ಸುಸ್ವಾಗತ. ಕರ್ಕೊ ಬರಕ್ಕೆ ಅಂತ ಅವಳ ಸ್ಕೂಲ್ ಹತ್ರ ಹೋಗ್ತಾ ಇದೀವಿ. ಮಧ್ಯದಲ್ಲಿ ಒಂದ್ ಮಾವಿನ ತೋಪ್ ಕಾಣಿಸ್ತು. ಸೊ ಥಾಟ್ ಆಫ್ ಲೈಕ್ ಒಂದು ರೀಲ್ ಮಾಡ್ಕೊಳ್ಳೋಣ ಅಂತ. ನಾವ್ ಹಿಂಗೆಲ್ಲಾರು ಹೊರಗಡೆ ಬಂದಾಗಲೇ ರೀಲ್ ಮಾಡೋಕ್ಕಾಗೋದು, ಅದಕ್ಕೆ ಈಗ ಒಂದು ರೀಲ್ ಮಾಡ್ಕೊಳ್ಳೋಕೆ ಸ್ಟಾಪ್ ಕೊಟ್ಟಿದ್ದೀವಿ. ಹೋಗೋ ಬರೋರೆಲ್ಲ ನೋಡ್ಕೊಂಡು ಹೋಗ್ತಿದ್ದಾರೆ. ಹೈವೇಲಿ ಇದ್ದೀವಿ, ಅದಕ್ಕೆ ಮೇನ್ ರೋಡಲ್ಲಿ ಬೇಡ, ಸ್ವಲ್ಪ ಒಳಗೋಗೋಣ ಅಂತ ಅನ್ಕೋತಿದೀವಿ. ಇಲ್ಲಿ ನೋಡ್ರೆ ದಾರಿ ಇಷ್ಟು ನ್ಯಾರೋ ಆಗಿದೆ, ಹೋಗದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಡೀರಿ ಹೋಗ್ಲಿ.
ಬಟ್ ಇಲ್ಲ, ಹೋಗಿ ಹೋಗ್ತೀನಿ. Come let's go.
ನೀವು ನಾನು ಇಲ್ಲಿ ಮಾಡಿರೋ ರೀಲ್ ನೋಡಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಚಾನಲ್ನ ಫಾಲೋ ಮಾಡಿ, Ditya Gowda ಅಂತ ಇದೆ, ಅದರಲ್ಲಿ ಹೋಗಿ ನೋಡ್ಬೋದು.
ಸ್ಕೂಲ್ ರೀಚ್ ಆಗಿದ್ದೀವಿ ಈಗ. ಸೊ ನಾವು ರೀಚ್ ಆದಾಗ ಸ್ಕೂಲ್ ಬಸ್ಸಸ್ ಎಲ್ಲ ಹೊರಡ್ತಾ ಇತ್ತು. ಮೀನ್ಸ್ ಮೇಧವನ್ನು ಕಳಿಸ್ತಾರೆ ಇವಾಗ. ಸೊ ಈ ಸ್ಕೂಲ್ ಬಸ್ಸಸ್ ಏನು ಅಂತ ಕೇಳ್ತೀವಿ, ಸೊ ರೆಸಿಡೆನ್ಷಿಯಲ್ ಸ್ಕೂಲ್. ಈ ಸ್ಕೂಲ್ ಬಸ್ಸಸ್ ಏನಂದ್ರೆ ಇಲ್ಲಿ ಲೋಕಲೈಟ್ಸ್ ಇರ್ತಾರಲ್ಲ, ಆ ಮಕ್ಕಳು ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಬರ್ತಾರಲ್ಲ, ಸೊ ಆ ಮಕ್ಕಳನ್ನ ಪಿಕಪ್ ಮಾಡಿ ಪಿಕಪ್ ಅಂಡ್ ಡ್ರಾಪ್ ಮಾಡೋ ಬಸ್ಸಸ್ಸು. ಹೊರೋಣ, ಮೇಧ ಕಾಯ್ತಾ ಇರ್ತಾಳ ನಮಗೋಸ್ಕರ ಅಂತ. ಅವಳಂತೂ ಎಷ್ಟು ಈಗರಾಗಿ ವೇಟ್ ಮಾಡ್ತಿರ್ತಾರೆ ಅಂದ್ರೆ, ಅವ್ಳು ಸುಪಿ ಮಾಮ ಕಂಡ್ರೆ ಅವಳಿಗಂತೂ ಜೀವ. ಅದು ನೋಡಿದ ತಕ್ಷಣ ಅದು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಗೊತ್ತಿಲ್ಲ. ಏನಪ್ಪ, ಏನ್ ಸಾಂಗ್ ಹೇಳ್ತೀಯಪ್ಪ ನಿಮ್ಮ ಅಕ್ಕನ ಮಗಳನ್ನ ನೋಡಿದ ತಕ್ಷಣ? ಹಾ,
ನನ್ನ ಆಸೆ ಮಲ್ಲಿಗೆ ತಾಳಮ್ಮ ಅಂತ ಆಡ್ಬೇಕಾ?
ಅವಳಿಗಂತೂ ಸುಪಿ ಮಾಮ ಅಂದರೆ ಜೀವ. ಯೂನಿಫಾರ್ಮಲ್ಲೇ ಮಕ್ಕಳನ್ನ ಔಟ್ ಪಾಸ್ ಕೊಡೋದಂತೆ. ಫಸ್ಟ್ ಟೈಮ್ ಅವಳನ್ನ ನಾವು ಈ ಥರ ಔಟ್ ಪಾಸಿಗೆ ಕರ್ಕೊಂಡು ಹೋಗೋಕೆ ಬಂದಿರೋದು.
ಯಾಕೆ ಕರ್ಕೊಂಡು ಹೋಗ್ಬೇಕಂದ್ರೆ
ರೂಮ್ ಅಲ್ಲಿ ಹೋಗಿ ಅಲ್ಲಿ ಇನ್ಫಾರ್ಮ್ ಮಾಡಬೇಕು ನಾವು ಬಂದಿದ್ದೀವಿ ಅಂತ, ಅವಾಗ ಬಿಡ್ತಾರೆ. ಅಲ್ಲಿವರೆಗೂ ಬಿಡಲ್ಲ ಮಕ್ಕಳನ್ನ. ಸೊ ಫ್ಯಾಮ್ಲೀಸ್ ಏನು ಅಂತ ಕೇಳಿದ್ರೆ, ಆವತ್ತಿನ ದಿನ ಯಾವ್ದಾದ್ರು ಮಕ್ಕಳದ್ದು ಬರ್ಡೇ ಇತ್ತು ಅಂದರೆ ಬಂದು ಕೇಕ್ ಕಟ್ ಮಾಡಿಸಿ, ಇಲ್ಲೇ ಕೂತ್ಕೊಂಡು ಕೇಕ್ ಕಟ್ ಮಾಡಿಸಿ, ಮಕ್ಳಿಗೆ ಏನಾದ್ರು ತಂದಿದ್ರೆ ತಿನ್ನಿಸಿ ಕಳಿಸ್ಬೋದು. ಇದು ಬಿಟ್ಟು ಗೇಟಿಂದ ಹೊರಗಡೆ ಮೀನ್ಸ್ ಗೇಟಿಂದ ಹೊರಗಡೆ ಮಕ್ಕಳನ್ನ ಬಿಡಲ್ಲ, because ಅವ್ರ ರೆಸಿಡೆನ್ಷಿಯಲ್ ಸ್ಕೂಲ್ ಆಗಿರೋದ್ರಿಂದ. ಏನೇ ಬಂದರೂ ಇಲ್ಲಿ ಕೂತ್ಕೊಂಡು ತಿನ್ನಿಸಿ ಕೇಕ್ ಕಟ್ ಮಾಡಿಸಿ ಅವ್ರನ್ನ ಆ ಗೇಟ್ ಕಾಣಿಸ್ತಿದ್ದಲ್ಲ ಅಲ್ಲಿಂದ ಕಳಿಸ್ಬೇಕು. ಇದೇ this is the gate last ನಮ್ಗೆ ಎಂಟ್ರಿ, ಇದ್ರ ಮೇಲೆ ನಮ್ಗೆ ಎಂಟ್ರಿ ಕೊಡಲ್ಲ ಅಷ್ಟೇ. ನೋಡಿ ಇವಾಗ ಒಂದು ಫ್ಯಾಮಿಲಿ ಪಾಪ ಹುಡುಗನಿಗೆ ಫೀಡ್ ಮಾಡ್ತಾ ಇದೆ. ಒಂದೊಂದ್ಸಲಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಯಾಕಾದರೂ ಹಿಂಗೆ ಸ್ಕೂ ಏನು ಹಾಸ್ಟೆಲಿಗೆ ಸೇರಿಸ್ತಾರೋ, ಯಾಕಾದರೂ ಹಿಂಗೆ ಮಕ್ಕಳನ್ನ ಬಿಟ್ಟು ಇಷ್ಟು ಒದ್ದಾಡ್ತಾರೋ ಅನ್ಸುತ್ತೆ. ಬಟ್ ನಮಗೆ ಮೇದನ್ ಸೇರಿಸಿದೇನು ಅಂತ ಕೇಳಿದ್ರೆ, ನಮಗೆ ಅವಳು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು ಸ್ಟಡೀಸ್ ಮೇಲೆ, because ಅವಳು ಈ ಕೊರೋನಾದಲ್ಲಿ ಓದಿ ಕರೆಕ್ಟಾಗಿ ಏನೂ ಓದ್ತಾ ಇರಲಿಲ್ಲ, ಅಂದರೆ ಮಾರ್ಕ್ಸ್ ಕಡಿಮೆ ಬರ್ತಿತ್ತು ಅಂತ ಅವಳನ್ನ ನಾವು ಹಾಸ್ಟೆಲಿಗೆ ಸೇರಿಸಿದ್ರಿ. ಸೊ ನಾವು she is better. ಹೋಗಿ ಇನ್ಫಾರ್ಮ್ ಮಾಡಿ ಬಂದಿದ್ದಾರೆ ಸುಪ್ರೀತು. ಸೊ ಒಳಗಡೆ ನೋಡೋಣ ಏನಾಗತ್ತೆ ಅಂತ. ಮೇಧಾ ಬಂದ್ಲು. ಅಲ್ಲಿ ಅವ್ರ ಸುಪಿ ಮಾಮ ಬಂದಿರೋದಕ್ಕೆ ಮಕ್ಕದ ಫುಲ್ ಸ್ಮೈಲು. ಹಾ, ನೀವು ಸುಪಿ ಮಾಮ ಬಂದಿದ್ದಕ್ಕೆ ಖುಷಿನಾ?
ಸೊ ಔಟ್ ಪಾಸ್ ತೊಗೊಂಡು ಮಕ್ಕಳನ್ನ ಹೊರಗಡೆ ಕಳ್ಸಿದ್ಮೇಲೆ ನಾವು ಹೋಗಿ ಇಂಥ ಡೇಟಿಗೆ ವಾಪಸ್ ಮಕ್ಕಳನ್ನ ಕರ್ಕೊಂಬರ್ತೀವಿ ಅಂತ ಹೇಳಿ ಸೈನ್ ಮಾಡಿ ಅವ್ರನ್ನ ವಾಪಸ್ ಕರ್ಕೊಂಬರ್ಬೇಕು.
ಪಿಕ್ ಮಾಡ್ಕೊಂಡು ಹೊರಟ್ರಿ ಈಗ. ಅವಳೆ ಮೇಧಶ್ರೀ ಚಪ್ಪಲ್ ಹಾಕೊಂಡ್ ಬಂದವಳೆ. ಏ ಎಲ್ಲೇ ಶೂಸು ನಿಂದು?
ಬ್ಯಾಗಲ್ಲಿದೆ. ಏಯ್, ಅದು ನಮ್ದು ಎಂತ. ಹೋಗವ, ಕುತ್ಕೊಂಡ್ ತಿನ್ನೋದು.
ಮೇಧಶ್ರೀ, ನೀನ್ ಕೇಳ್ತಾ ಇಲ್ಲ ಯಾಕೆ ನಾನು ಎಲ್ಲ ಹಿಂಗ್ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಯಾಕೆ ಏನಾಗಿದೆ?
ನೀವು ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡ್ತೀರ ನಂಗೆ ಗೊತ್ತು. ಮತ್ತೆ ಆ ಯೂಟ್ಯೂಬ್ ವ್ಲಾಗ್ ಕ್ರಿಯೇಟ್ ಮಾಡಿದೀರ ಅಕ್ಕ ನೀವು?
Created YouTube vlogs.
ಆಲ್ಮೋಸ್ಟ್ ಎಷ್ಟು ವಿಡಿಯೋ ಹಾಕಿದ್ದೀನಿ ಹೇಳು ಸುಪ್ಪಿ ಇವಾಗ?
ಎಷ್ಟು ಹಾಕಿದ್ದೀರಾ?
ತ್ರೀ ವ್ಲಾಗ್ಸ್ ಹಾಕಿದ್ದೀನಿ.
ತ್ರೀ ವ್ಲಾಗ್ ಎಷ್ಟಾಗೈತೆ?
ಫೋರ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ.
Oh okay, done, all the best.
Okay, ಎಲ್ಲರಿಗೂ ನಾನು ನಮ್ಮ ಮನೆ home tour ಮಾಡಿಸ್ತೀನಿ ಅಂತ ಹೇಳಿದ್ದೆ. ಸೊ ಇದು ಎಂಟ್ರ್ ಆದರೆ ಇದೊಂದು ಜಾಗ ಬರುತ್ತೆ. ಸೊ ವರಾಂಡ. ಇಲ್ಲಿ ಸಿಂಗಲ್ ಆಗಿ ನಮ್ಮಪ್ಪ ಮಲ್ಕೊತಾರೆ, ಯಾರೂ ಒಳಗಡೆ ಹೋಗ್ಬಾರ್ದು ಅಂತ. ಆ್ಯಂಡ್ ನಮ್ಮ ಮನೆ ಒಳಗಡೆ ಹೇಗಿದೆ, ನಾನು ಹೇಳಿದ್ನಲ್ಲ ಕಂಬದ ಮನೆ ಅಂತ.
ಇದೆಲ್ಲ ನಾವು ನಿನ್ನೆ ಬರ್ಬೇಕಾದ್ರೆ ತಗೊಂಡು ಬಂದಿದ್ದು. ಬ್ಯಾಗು, ಹಕ್ಕಿ, ನಮ್ಮ ಭೀಮಾ, ಚೆರಿದು ಚೇರು, ಅವನಿಗಿಲ್ಲಿ ಬೇಕಾಗುತ್ತೆ ಬಂದಾಗ ಕೂತ್ಕೊಳ್ಳೋಕ್ಕೆ ಅಂತ. ಟಿ ವಿ. ಇದು ದೇವ್ರ ಮನೆ. ಇಲ್ಲಿ ದೇವ್ರ ಮನೆ ಇರಲಿಲ್ಲ ಅಂತ ನಮ್ಮ ಅತ್ತೆ ಮಾಡಿಸ್ಕೊಂಡಿದ್ದಾರೆ.
ಸೊ ನಾವು ದೇವ್ರ ಮನೆಗೆ ಏನು ಹೂವು ಹಾಕಿದ್ದೀವಿ, ಕಾಕಡ ಹೂವು, ಅದನ್ನು ನಾನು ಹೊರಗಡೆ ನಿಮ್ಗೆ ತೋರಿಸಿದ್ನಲ್ಲ ಕಾಕಡ ಗಿಡ, ಅದರಲ್ಲಿ ಬೆಳೆದಿರೋ ಹೂವುಗಳೇ. ಯಾವಾಗಲೂ ನಮ್ಗೆ ಒಂದೂವರೆ ಮಾರಷ್ಟು ಹೂವು ಅದು ಸಿಕ್ಕೇ ಸಿಗುತ್ತೆ ಡೈಲಿ.
ಆ್ಯಂಡ್ ಇದು ಒಂದು ರೂಮು, ಇದು ಒಂದು ರೂಮು, ಇದು ನಮ್ಮ ರೂಮು. ಇದೆಲ್ಲರಿಗೂ ನೆನಪಿರುತ್ತೆ ಅಲ್ಲ, ಹಳೆಯ ಕಾಲದಲ್ಲಿ ಖಜಾನೆ ಇಡೋದು, ಈಗಲೂ ಕೂಡ ಅದೇ ಖಜಾನೆನೇ ಇಟ್ಟಿದ್ದಾರೆ. ಸೊ ಹೀಗಿದೆ ರೂಮ್. ಮತ್ತೆಗೆ ಆ್ಯಕ್ಚುಲಿ ಮಂಚದ ಮೇಲೆ ಮಲ್ಗೋದು ಇಷ್ಟ ಆಗಲ್ಲ. ನಮ್ಮ ಅತ್ತೆ ಮಾವ ನಮ್ಮ ಇಬ್ಬರೇ ಇಬ್ಬರೇ ಇರೋದ್ರಿಂದ ಅವರು ಅಲ್ಲೇ ದಿವಾನ ಮೇಲೆ ಮಲ್ಕೊತಾರೆ. ನಮ್ಮ ಮಾವ ಹೊರಗಡೆ ಮಲ್ಕೊತಾರೆ, ನಮ್ಮ ಅತ್ತೆ ಹೊರಗಡೆ ಒಳಗಡೆ ಇರೋ ದಿವಾನ ಮೇಲೆ ಮಲ್ಕೊತಾರೆ. ಸೊ ಇದೆಲ್ಲ ನಮ್ಮ ಅತ್ತೆದು ಹೊಸದು ಕುಕ್ಕರ್, ಹೊಸ ಕುಕ್ಕರ್ ಇಟ್ಟಿದ್ದಾರೆ, ಇದೆಲ್ಲ ಹೊಸ ಮಿಕ್ಸಿ ಇಟ್ಟಿದ್ದಾರೆ. ಅವರಿಬ್ಬರೇ ಇರೋದ್ರಿಂದ ಜಾಸ್ತಿ ಏನು ಯೂಸ್ ಮಾಡಲ್ಲ. ಆ್ಯಂಡ್ ಫ್ಯಾನ್ ನೋಡಿ ಈ ಥರ ಪ್ಯಾಕ್ ಮಾಡಿಟ್ಟಿದ್ದಾರೆ ಧೂಳಾಗಬಾರ್ದಂತ. ಇದು ಯಾರಾದರೂ ಬಂದರೆ ಮಲ್ಕೊಳ್ಳೋಕ್ಕೆ ಬೆಡ್ಶೀಟ್ಸು. ಸೊ ನಮ್ಮದೊಂದು ಸ್ಮಾಲ್ ಮಿರರ್ ಇದೆ. ಆ್ಯಂಡ್ ಇಲ್ಲೊಂದು ಫ್ಯಾನ್ ಇದೆ. ಆ್ಯಂಡ್ ಹೊರಗಡೆ ಬಂದರೆ ಸೊ ಇದು ಇನ್ನೊಂದು ರೂಮು. ಇದು ಹೇಗೆ ಅಂದರೆ ಮಿಷಿನ್ ಮನೆ ಇದ್ದಂಗೆ ನೋಡಿ. ಇದು ನಮ್ಮ ಅತ್ತೆ ಅವ್ರದ್ದು ಬೀರು. ಸ್ಯಾರೀಸ್ ಎಲ್ಲ ಇದರಲ್ಲೇ ಇಡ್ತಾರೆ. ಆಮೇಲೆ ಇದರಲ್ಲೂ ಸ್ಯಾರೀಸ್ ಇಟ್ಟಿದ್ದಾರೆ. ಅವ್ರದ್ದು ಡೈಲಿ ವೇರ್ ಒಬ್ರು ಇರೋದಕ್ಕೆ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿಂದನೇ ನಾವು ಒಳಗಡೆ ನಾನು ತೋರಿಸ್ತೀನಿ ನಿಮಗೆ ತೊಟ್ಟಿಗಳೆಲ್ಲನೂ. ಇಲ್ಲಿಂದ ಮೋಟ್ರ್ ಹಾಕ್ಕೊಂಡು ನೀರು ತುಂಬಿಸ್ಕೊಳ್ತೀವಿ. ಇದು ಅಟ್ಟಕ್ಕೆ ಹೋಗೋ ಜಾಗ. ನಿಮಗೆ ಅಟ್ಟಕ್ಕೆ ಹೋಗೋದು ಮೇಲ್ಗಡೆ ಮನೆ ಫುಲ್ ಮೇಲ್ಗಡೆ ಫುಲ್ ಅಟ್ಟ ಇದೆ. ಅವರು ಎಲ್ಲ ಪಾತ್ರೆ ಸಾಮಾನುಗಳನ್ನ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದೆಲ್ಲ ಅಟ್ಟದಲ್ಲಿ ತುಂಬಿಸಿದ್ದಾರೆ. ದೊಡ್ಡ ಅಟ್ಟ, ನಾನು ತೋರಿಸ್ತೀನಿ ನಿಮ್ಗೆ ಎಲ್ಲರಿಗೂ ಬರುತ್ತೆ ಅಟ್ಟ ಅಂತ. ನೋಡಿ, ಇದು ಕೂಡ ಅಟ್ಟ ತುಂಬಿರೋದೆ. ಇದು ಮೇಲ್ಗಡೆ ಅದು ಅಷ್ಟು ಅಟ್ಟ ಇಷ್ಟು ಅಗಲ ಇದೆ. ಆ ರೂಮು ಆ ಆ ರೂಮು ಮತ್ತು ಇದು ಫುಲ್ ಅಟ್ಟನೇ. ಆ್ಯಂಡ್ ಇದೊಂದು ಫ್ರಿಜ್ಜು. ಆ್ಯಂಡ್ ಇಲ್ಲೊಂದು ಗ್ಯಾಸ್ ಇಟ್ಟಿದ್ದಾರೆ. ಅವು ಏನಂದರೆ ಏನಾದರೂ ಒಗ್ಗರಣೆ ಹಾಕೋದು ಅಥವಾ ಜಾಸ್ತಿ ಹೊಗೆ ಬರುವಂಥ ಐಟಮ್ಸ್ನೆಲ್ಲ ಅವ್ರು ಇಲ್ಲಿ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಅಡುಗೆ ಮನೆ ಗಲೀಜಾಗೋದು ಇಷ್ಟ ಇಲ್ಲ. ಇದು ಅಡುಗೆ ಮನೆ ನೀವು ನೋಡ್ಬೋದು. ಅಡುಗೆ ಮನೇಲಿ ಅವ್ರಿಗೆ ಒಂದು ಚೂರು ಒಳಗಡೆ ಕರ್ರಗಾಗಿಲ್ಲ. ಏನಕ್ಕೆ ಅಂದರೆ the reason is ಹಿಂಗೆ ಅವರು ಒಗ್ಗರಣೆ ಹಾಕೋದು ಏನೂ ಹೊರಗಡೆ ಮಾಡಲ್ಲ. ಸೊ ಅವರು ಇನ್ನೇನೇ ಅಡುಗೆ ಮಾಡ್ಕೊಳ್ಳೋಂಗಿದ್ರು ಈ ಥರ ಇಂಡಕ್ಷನ್ ಸ್ಟವಲ್ಲಿ ಮಾಡ್ಕೊತಾರೆ. ಅತ್ತೆ ಮಾವ ಇಬ್ಬರೇ ಇರೋದ್ರಿಂದ ಅವರು ಜಾಸ್ತಿ ಸಾಮಾನುಗಳು ಇಟ್ಕೊಂಡಿಲ್ಲ. ನಮ್ಮ ಮನೇಲಿ ಇದೆಯಲ್ಲ ಈ ಥರದ್ದು ನಮ್ಮ ಅತ್ತೆನೂ ಬೇಕು ಇಷ್ಟಪಟ್ಟರು ಅಂತೇಳಿ ಅವ್ರಿಗೊಂದು ಈ ಥರ ತಕ್ಕೊಟ್ರಿ.
ಹಳ್ಳಿ ಮನೆ, ಪ್ಲೀಸ್ ಏನೋ ಅನ್ಕೋಬೇಡಿ, ಜಡ್ಜ್ ಮಾಡಬೇಡಿ. ಸೊ ಹಿಂಗೆ ಹೊರಗೆ ಬಂದರೆ ಇದು ಗ್ಯಾಸು, ಒಗ್ಗರಣೆ ಹಾಕೋದು ಪ್ರತಿಯೊಂದು ಇಲ್ಲೇ ಮಾಡ್ಕೊಳ್ಳೋದವರು, ಹೊರಗಡೆ ತೊಗೊಂಡೋಗಲ್ಲ. ಆ್ಯಂಡ್ ಇದು ಸಾರಿ ಇದು ಬಂದು ನೀರಿದು, ಅಡುಗೆಗೆ ಯೂಸ್ ಮಾಡೋ ನೀರು. ಆ್ಯಂಡ್ ಅದು ಕುಡಿಯೋ ನೀರು. ಆ್ಯಂಡ್ ಈ ತೊಟ್ಟಿ ಇದನ್ನು ನಾವು ನೀರು ತುಂಬ್ಕೊಳ್ಳೋಕೆ ಯೂಸ್ ಮಾಡ್ತೀವಿ. ಬಟ್ ಏನಾದರೂ ಹಬ್ಬ ಹರಿದಿನಗಳಿದ್ದಾಗ ಮಾತ್ರ, ಇಲ್ಲ ಅಂತ ಕೇಳಿದರೆ ಆ ತೊಟ್ಟಿಲಿ ನಾವೇನು ನೀರು ತುಂಬೋದಿಲ್ಲ. ಆ್ಯಂಡ್ ಇಲ್ಲಿಂದ ನೀರು ಬರುತ್ತೆ. ಆ್ಯಕ್ಚುಲಿ ಅಲ್ಲೊಂದು ಹಂಚು ಮನೆ ಕಾಣಿಸ್ತಿದ್ದಿಲ್ಲ, ಆ ಮನೆ ಈ ಮನೆ ಎರಡು ಅಟ್ಯಾಚ್ಡ್ ಮನೆ, ಇದು ದೊಡ್ಡ ಮನೆ ಆ್ಯಕ್ಚುಲಿ. ಬಟ್ ಏನಾಯ್ತು ಅಂತ ಕೇಳಿದ್ರೆ ಅದು ಅಣ್ಣ ತಮ್ಮ ಭಾಗ ಆದಮೇಲೆ ಆ ಕಡೆ ಅರ್ಧ ಮನೆ ಹೋಗಿದೆ, ಈ ಕಡೆ ಅರ್ಧ ಮನೆ ಬಂದಿದೆ. ಆ ಕಡೆ ಅರ್ಧ ಮನೆ ಹೇಗಿದೆ ಅಂದರೆ ಇದೇ ಥರ ಇದೆ, ತೊಟ್ಟಿ ಮನೆಯೇ ಅದನ್ನು. ಬಟ್ ಅವ್ರು ಏನು ಮಾಡಿದ್ರು, ಸ್ವಲ್ಪ ಮಾಡ್ರನೈಸೇಷನ್ ಮಾಡಿಸ್ಕೊಂಡಿದ್ದಾರೆ. ಅಂದರೆ ತೊಟ್ಟಿನ ಮುಚ್ಚಿಸ್ಬಿಟ್ಟಿದ್ದಾರೆ ಅವರು, ಅವರ ತೊಟ್ಟಿನ ಇಟ್ಕೊಂಡಿಲ್ಲ. ಸೊ ಅದನ್ನೆಲ್ಲ ಫುಲ್ ಮಾಡಿಸಿ ಗಾರೆ ಹಾಕಿಸಿ ಅದನ್ನೇನೋ ಮಾಡ್ಕೊಂಬಿಟ್ಟಿದ್ದಾರೆ. ಬಟ್ ನಮಗೇನ ಸುಪ್ಪಿಗೇನಂದರೆ ಅವ್ರಿಗೆ ಈ ಮನೆ ಇದು ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕೆ ಅವ್ರು ಹೇಗಿತ್ತು ಅಂದರೆ ಇವ್ರ ತಾತ, ನಾನು ನಿಮ್ ನಿಮಗೆ ತೋರ್ಸದ್ನಲ್ಲ ಇವ್ರ ತಾತ, ಇವರು
ಒಂದೇ ಸತ್ ಪಟ ಪಟ್ ನೋಡಿದ್ವಿ.
ಬಾಳಿ ಬದುಕಿದ ಮನೆ. ಸೊ ಇದೇ ಮನೆ ಹಿಂಗೆ ಇರಬೇಕು, ನಾವು ಕಟ್ಸೋದ್ರೆ ಮುಂದೆ ಕಟ್ಸ್ಕೊಳ್ಳೋಣ, ಹಿಂದೆಗಡೆ ಎಷ್ಟು ವರ್ಷ ಆಗಿರುತ್ತೋ ಹಂಗೆವರೆಗೂ ಹೀಗೆ ಇರೋಣ ಅಂತ ಇಟ್ಕೊಂಡಿದ್ದು ಸುಪ್ಪಿಯವರು ಇಟ್ಕೊಂಡಿದ್ದಾರೆ. ನೋಡಿ ಅಕ್ಕಿ ಬರುತ್ತೆ ಊರಿಂದ. ಬೆಳಗ್ಗೆ ಬೆಳಗ್ಗೆ ಚರಿ ಹಿಂಸೆ ಮಾಡ್ತಾ ಇದ್ದಾನೆ ಸೌಂಡ್ ಮಾಡಿಕೊಂಡು. ಆ್ಯಂಡ್ ಇದೊಂದು ಮಿರರ್. ಸೊ ನಮ್ಮ ನಮ್ಮ ಮತ್ತೆ ಇದು ಇದೆಲ್ಲ ಫುಲ್ಲು ಏನೋ ವಾಷಿಂಗ್ ಐಟಮ್ಸ್, ಅಂದರೆ ಅವರು ಸೋಪು, ಬಟ್ಟೆ ಒಗೆಯೋದು, ಪ್ರತಿಯೊಂದು ಗಂಜಲ, ಹರಳೆಣ್ಣೆ, ವಾ ಬಟ್ಟೆ ಒಗೆಯೋ ಏನು ಐಟಮ್ಸ್ ಇದ್ದರೂ ಇಲ್ಲಿಡ್ತಾರೆ. ಆ್ಯಂಡ್ ನೀವು ನೋಡಿರ್ತೀರ ಅನ್ಸುತ್ತೆ ಹಳ್ಳಿ ಕಡೆ ಎಲ್ಲ ಈ ಕೂದಲು ಕೂಡಿಡೋದು <laughs> ಇದನ್ನು ಅದೇ ಅವ್ರು ಇನ್ನೂ ಅದನ್ನು ಇಟ್ಟಿದ್ದಾರೆ. ಆ್ಯಂಡ್ ಇದು ಸೌದೆದು, ಚಿಕ್ಕ ಪುಟ್ಟ ಸೌದೆಗಳೇನೇನಿರುತ್ತೆ ಒಲೆಗೆ ಹಾಕೋದು, ಅದನ್ನು ಇಲ್ಲೇ ಇಟ್ಕೊಂಡಿರ್ತಾರೆ. ಇದು ಚೆರಿದು ನಾವು ಆಟ ಸಾಮಾನು ತಂದಿದ್ದು, ಎಲ್ಲ ಮುರಿದಾಕಿ ವೇಸ್ಟ್ ಮಾಡಿರೋ ಆಟ ಸಾಮಾನು. This is extra gas and this is the way for washroom.
ಚಿಕ್ಕ ನೀರು ಕಡೆಗೆ ಹಾಕ್ಬೇಕಮ್ಮ.
ಇಲ್ಲಿ ನೋಡಿ ಇವರಿಬ್ಬರು ಚಳಿಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಒಲೆ ಕಾಯ್ತಾ ಕೂತಿದ್ದಾರೆ ಇಬ್ರು. ಹೀಗಿದೆ ನಮ್ಮ ಮನೆ. ಸುಪ್ರೀತ್ ಅವ್ರು ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ? ಹಾಂ, ಬೇರೆ ಮನೆ ಕಟ್ಸೋ ಉದ್ದೇಶ ಇಲ್ವಾ ನಿಮಗೆ?
ಸದ್ಯಕ್ಕಿಲ್ಲ, ಮುಂದೆ ನೋಡೋಣ.
ಯಾಕೆ ಅಂದರೆ ಈ ಮನೆ ಒಡೆದು ಕಟ್ಟಿಸ್ತೀರಾ ಹೇಗೆ?
ಇದು ಹಿಂಗೆ ಇರುತ್ತೆ,
ಯಾಕೆ?
ಹಾಗೆ ನಲ್ಲಿ ಲಿಂಗ ಏನು ಇಳ್ಸೋಣ ಅಂತ.
ನಮ್ಮ ಅತ್ತೆಗೆ ಆ್ಯಕ್ಚುಲಿ ಏನಂದರೆ ಒಂದು ಸೋಫಾ ತೊಗೊಳ್ಳಿ ಅಂತ ಎಷ್ಟು ದಿನದಿಂದ ಹೇಳ್ತಾ ಇದ್ದೀವಿ, ಒಂದು ಸೋಫಾ ತೊಗೊಳ್ಳೋಣ ಇಲ್ಲಿ ಹಾಕೋಣ ಅಂತ. ಅವ್ರಿಗೆ ಇಷ್ಟ ಇಲ್ಲ. ಅವ್ರಿಗೇನಂದರೆ ಯಾರು ಏನು ಯಾರು ಬರಲ್ಲ ಏನಿಲ್ಲ, ಮಕ್ಕಳು ಮಾತ್ರ ಬಂದವರೆಲ್ಲ ಇಲ್ಲೇ ಕೂತ್ಕೊತಾರೆ. ಇದು ಎರಡು ದಿವಾನ ಇದೆ, ಇದೊಂದು ಸೋಫಾ ಇದೆ, ಸಾಕು. ಸೊ ಜಾಸ್ತಿ ಓವರ್ ಕ್ರೌಡೆಡ್ ಮಾಡ್ಕೊಳ್ಳೋದು ಬೇಡ, ಮಕ್ಕಳು ಓಡಾಡ್ತಾ ಇರ್ತಾರೆ, ಅವರು ಖಾಲಿ ಇದ್ದಷ್ಟು ಒಳ್ಳೆಯದು ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದಾರೆ. ಸೊ ಇದೊಂದು ಮನೇಲಿ ಜೋಲಿ ಕಟ್ಟಿದ್ದಾರೆ, ಚರಿ ಮತ್ತು ಅವ್ರ ಅಕ್ಕ ಇಬ್ಬರಲ್ಲಿ ಯಾರು ಬಂದರು ಹಿಂಗೆ ಆಟಾಡೋಕ್ಕೆ ಅಂತ. ಸೊ ಮರದ ಇದಾಗಿರೋದ್ರಿಂದ ಅದು ಟೈಟಾಗಿ ಇದಾಗುತ್ತೆ. ಇವರು ಬಂದಾಗೆಲ್ಲ ಹಿಂಗೆ ಕುತ್ಕೊಂಡು ಆಟ ಆಡೋದು. ನನ್ನ ಚರಿ ಅಂತೂ ಆಲ್ಮೋಸ್ಟ್ ಇದರಲ್ಲೇ ಮಲಗು ಬಿಡ್ತಾನೆ. ನಾನು ಹೇಳಿದ್ನಲ್ಲ ನಿಮಗೆ, ನನಗೊಂಥರ ಮಲೆನಾಡು ಫೀಲ್ ಕೊಡುತ್ತೆ ಅಂತ. ಸೊ ಹೀಗೆ. ಸೊ ನಮ್ಮ ಮಾಮ ಮಲಗೋ ಜಾಗ ಇದು ನೋಡಿ, ಇಂಡಿಯನ್ ವಾಷಿಂಗ್ ಮಿಷಿನ್. ಗೊತ್ತಿರೋರಿಗೆ ಗೊತ್ತಿರುತ್ತೆ. This is Indian washing machine. ನಮ್ಮ ಅತ್ತೆ ಯೂಸ್ ಮಾಡಲ್ಲ, ಕೈಯಲ್ಲೇ ಒಗೆಯೋದು. ಬಟ್ ಆದ್ರೂ ಇದೊಂದಿದೆ ಮನೇಲಿ. ನಮ್ಮ ಮಾಮ ಮಲಗೋ ಜಾಗ. ಸೊ that's it. Home ಮನೆ ಹೀಗಿದೆ. ಮನೆ ಮುಂದೆ ನೀವು ನೋಡ್ತಾ ಇದ್ದೀರಾ ಅನ್ಸುತ್ತೆ, ಅಲ್ಲಿ ತುಳಸಿ ಗಿಡ. ಎಲ್ಲರೂ ಹೇಳ್ತಾರಲ್ಲ ಮನೆ ಮುಂದೆ ತುಳಸಿ ಇತ್ತು ಅಂತ ಕೇಳಿದ್ರೆ ಯಾವುದೇ ಥರ ನೆಗೆಟಿವ್ ಎನರ್ಜಿ ಅಥವಾ ನೆಗೆಟಿವ್ ಏನು ಮನೆ ಒಳಗಡೆ ಬರಲ್ಲ ಅಂತ. ಸೊ ಅದಕ್ಕೋಸ್ಕರ ನಮ್ಮ ನಮ್ಮತ್ತೆ ಮನೆ ಮುಂದೆನೇ ಬೆಳೆಸಿದ್ದಾರೆ. ನೋ ದೃಷ್ಟಿ ಪ್ಲೀಸ್. ಸೊ ಒಳಗಡೆ ಎಲ್ಲ ನೋಡಿದ್ದಾಯಿತು, ಬನ್ನಿ ಈಗ ಹೊರಗಡೆ ತೋರಿಸ್ತೀನಿ ನಿಮಗೆ. ಹಳೇ ಮನೆ ಆ್ಯಕ್ಚುಲಿ ಅಂದರೆ ಸುಪ್ರೀತ್ ಅವರ ತಾತ ತಾತ ಅವರ ಅಪ್ಪ ಅವ್ರು ಕಟ್ಸಿದ ಮನೆ ಅಂತ ಆ್ಯಕ್ಚುಲಿ. ಅಲ್ಲಿ ಬರ್ತಾ ಇದ್ದಾರಲ್ಲ ಅವರೇ ನಮ್ಮ ಮಾವ, ಅಂದರೆ ಸುಪ್ರೀತ್ ಅವರಪ್ಪ. ಸೊ ಅವರೇ ಇಲ್ಲೆಲ್ಲ ಬೆಳೆ ಬೆಳೆದಿದ್ದಾರೆ ನೋಡಿ, ಮನೆ ಮುಂದೆ ಜಾಗ ಇದೆ ಅಂತ ಹೇಳ್ಬಿಟ್ಟು ಫುಲ್ಲು ಬೆಳೆ ಬೆಳೆದಿದ್ದಾರೆ. ಅಂದರೆ ಫುಲ್ ಆಫ್ ಆರ್ಗ್ಯಾನಿಕ್. ನಾವಿನ್ನೂ ಈಗಲೂ ಕೂಡ ಇಲ್ಲಿ ಸೌದೆ ಮನೇಲಿ ಸೌದೆ ಒಲೆಯಲ್ಲಿ ಸ್ನಾನ ಮಾಡೋದು. ಸೊ ಸೌದೆಗಳಿದೆ. ಅಪ್ಪ ಏನು ಗಿಡನಪ್ಪ ಇದು? ಇದು ಗೆಡ್ಡೆಕೋಸ. ಇದು ಹಾಂ ಅಗ್ನಿಕಾಯಿ. ಸೊ ಇದು ಗೆಡ್ಡೆಕೋಸ್ ಗಿಡ, ನಮ್ಮಪ್ಪ ಹೇಳ್ದಂಗೆ ತಗಣಿಕಾಳು ಗಿಡ. ಸೊ ನೋಡಿ ಇಲ್ಲಿ ಬೆಳೆದಿದೆ, ಗೊತ್ತಾಗುತ್ತೆ. ಆ್ಯಂಡ್ ಎಲ್ಲ ಫುಲ್ ಆರ್ಗ್ಯಾನಿಕ್. ಮನೆ ಮುಂದೆ ಜಾಗ ಇರೋದ್ರಿಂದ ಎಲ್ಲನೂ ಇಲ್ಲೇ ಬೆಳೀತಾರೆ. ನಾವು ಹೊರಗಡೆಯಿಂದ ಏನೂ ತೊಗೊಂಡು ಬರಲ್ಲ ಆ್ಯಕ್ಚುಲಿ. ತುಂಬ ಏನಾದರೂ ಬೇಕಾದರೆ ಮಾತ್ರ ತಗೊಳ್ತೀವಿ. ಲೈಕ್ ಈರುಳ್ಳಿ, ಆಲೂಗೆಡ್ಡೆ ಕೂಡ ಅಪ್ಪ ಇಲ್ಲೇ ಬೆಳೀತಾರೆ. ಈರುಳ್ಳಿ, ಬದನೆಕಾಯು ಬೆಳೀತಾರೆ. ಆದರೆ ಈ ಸಲ ಸದ್ಯಕ್ಕೆ ಅವ್ರು ಬದನೆಕಾಯಿ ಹಾಕಿಲ್ಲ. ಆ್ಯಂಡ್ ಇದು ನೋಡ್ಬೋದು. ಸೊ ಡೈಲಿ ವೇಸ್ಟ್, ಅದನ್ನು ನಾವು ಹಾಗೆ ಎಸೆಯೋದಿಲ್ಲ. ಸೊ ಅದನ್ನು ನಾವು ಇಲ್ಲಿ ಹಸು ಇದೆ, ಮನೆ ಪಕ್ಕದಲ್ಲಿ ಹಸು ಕಟ್ಟಿದ್ದಾರೆ, ಹಸುಗಳಿಗೆ ಹಾಕ್ತೀವಿ. ಇದು ನಮ್ಮ ಅತ್ತೆ ಬೆಳೆಸಿರೋದು ಡೈಲಿ ಪೂಜೆಗೆ ಫ್ಲವರ್ಸು. ಸೊ ಇದು ಗೊತ್ತಿರ್ಬೋದು ನಿಮಗೆ, ಮೆಣಸಿನ್ಕಾಯಿ ಗಿಡ. ಇದು ಯಾವುದೋ ಸೊಪ್ಪು ಅನಿಸುತ್ತೆ ಇದು, ಯಾವುದಂತ ಗೊತ್ತಿಲ್ಲ. ಅವ್ರು ಇದ್ದಿದ್ರೆ ಕೇಳ್ತಾ ಇದ್ದೆ, ಬಟ್ ಅವ್ರು ಏನೋ ತೊಗೊಂಬರೋಕ್ಕೆ ಹೋದರು. ಸೊ ಮಗ ಮಕ್ಕಳು ಬಂದಿದ್ದಾರೆ ಅಂತ ಕೇಳಿದ್ರೆ ಫುಲ್ ಖುಷಿಲಿರ್ತಾರೆ ಅವರು. ಸೊ ಇದು ಮೂಲಂಗಿ ಗಿಡ ಆ್ಯಂಡ್ ಇದು ಪಾಲಕ್ಕು. ಸೊ ಅಲ್ಲಿ ಏನೋ ಹಾಕಿದ್ರು, ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಇವಾಗ. I think ಪಾಲಕ್ಕೆ ಅನಿಸುತ್ತೆ. ಸೊ ನಿನ್ನೆ ನಮ್ಮ ಅತ್ತೆ ಏನೋ ಫೋನಲ್ಲಿ ಪಾಲಕ್ ಏನೋ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ಕಿತ್ತು ಮಾಡಿದ್ದಾರೆ ಅನಿಸುತ್ತೆ. ಸೊ ಇದೊಂದು ಪಾಲಕ್ ಹಾಕಿದ್ದಾರೆ. ಇದು ಮೂಲಂಗಿ ಇದೆ.
ಫ್ರೆಶ್ ಆ್ಯಂಡ್ ಆರ್ಗ್ಯಾನಿಕ್ ಮೂಲಂಗಿ ಸೊಪ್ಪು, ಮೂಲಂಗಿ ಆ್ಯಂಡ್ ಸೊಪ್ಪು. ಸೊ ಇಲ್ಲೆಲ್ಲ ಮೆಣಸಿನ್ಕಾಯಿ ಹೂವು ಆಗಿದೆ. ಸೊ ಇವಾಗ ಮೆಣಸಿನ್ಕಾಯಿ ಹೂವು ಆಗಿರೋದ್ರಿಂದ ಮೆಣಸಿನ್ಕಾಯಿ ಬಿಡುತ್ತೆ. ಆಮೇಲೆ ನೀವಲ್ಲಿ ನೋಡ್ಬೋದು ವಿಳೆದೆಲೆ. ನಮ್ಮತ್ತೆ ಹೊರಗಡೆಯಿಂದ ಪೂಜೆಗೆ ವಿಳೆದೆಲೆ ಕೊಂಡಲ್ಲ, ಸೊ ಇಲ್ಲಿದ್ದಾನೆ ವಿಳೆದೆಲೆ ತಗೊಳ್ತಾರೆ. ಸೊ ಹೂವು ಆದರೂ ಅಷ್ಟೇ. ಸೊ ಈ ಮರದ ಈ ಗಿಡದಲ್ಲೂ ಹೂವು ಬಿಡುತ್ತೆ ಆ್ಯಂಡ್ ಈ ಕಾಕಡದ ಗಿಡದಲ್ಲೂ ಹೂವು ಬಿಡುತ್ತೆ. ಸೊ ಆಮೇಲೆ ಇನ್ನು ಇನ್ನೂ ತೋರಿಸ್ತೀನಿ ನಿಮಗೆ. ಒಳಗಡೆ ಫುಲ್ಲು ತೆಂಗಿನ ಕಾಯಿಗಳನ್ನ ತುಂಬಿಟ್ಟಿದ್ದಾರೆ. ಇನ್ನೊಂದು ಅಂದರೆ ನಮ್ಮದು ತೋಟದಲ್ಲಿ ತೆಂಗಿನಕಾಯಿ ಏನು ಬೆಳೆಯುತ್ತೋ ಅದನ್ನೆಲ್ಲ ಇದರಲ್ಲಿ ತುಂಬಿಡ್ತಾರೆ. ಆ್ಯಂಡ್ ನಮ್ಮ ಅತ್ತೆ ಮನೆ ತೊಟ್ಟಿ ಮನೆ ಆಗಿರೋದ್ರಿಂದ ಮನೆ ಒಳಗಡೆ ಅವ್ರ ಪಾತ್ರೆ ಗೀತ್ರೆ ಎಲ್ಲ ತೊಳೆಯಲ್ಲ, ಅವ್ರ ಪಾತ್ರೆ ತೊಳ್ಕೊಳ್ಳೋಕ್ಕೆ ಇದೊಂದು ಜಾಗ ಮಾಡ್ಕೊಂಡಿದ್ದಾರೆ. ಸೊ ನೀವು ವಿಳೆದೆಲೆ ಅಮ್ಮ ನೋಡ್ಬೋದು ಏನು ಸಕ್ಕದಾಗಿ ಬೆಳೆದಿದೆ ಅಂತ. ಅವರು ವಿಳೆದೆಲೆ ತ ಕಳ್ಸಕ್ಕಿಡೋಕ್ಕೆ ಇಲ್ಲಿಂದನೇ ಕಿತ್ಕೊಳ್ಳೋದು. ನಾನಂತೂ ಬಂದಾಗೆಲ್ಲ ಇಲ್ಲಿಂದನೇ ವಿಳೆದೆಲೆ ಕಿತ್ಕೊಂಡು ಹೋಗ್ಬಿಡ್ತೀನಿ ಪೂಜೆಗೆ ಅಂತ. ಒಳ್ಳೆ ಮಳೆ ಬರಬೇಕಾದ್ರೆ ಆಗಲಿ, ಸಾಯಂಕಾಲದೊತ್ತಾಗಲಿ ಓಡಾಡೋಕ್ಕೆ ಒಳ್ಳೆ ಜಾಗ. ನಂಗೆ ಸಖತ್ ಇಷ್ಟ ಇಲ್ಲಿ ಬರೋದಕ್ಕೆ. ಆ್ಯಂಡ್ ನಾನು ನಿಮ್ಗೆ ಹೇಳ್ದಂಗೆ ಇದು ಮನೆ. ಸೊ ಮನೆಯಿಂದ ಹೊರಗಡೆ ಬಂದರೆ ಇಲ್ಲಿ ದಾಸವಾಳ ಗಿಡ ಹಾಕಿದ್ದಾರೆ ಆ್ಯಂಡ್ ಕರ್ಬೇವಿನ ಸೊಪ್ಪು ಗಿಡ ಇದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮತ್ತೆ ತುಳಸಿ, ಎಲ್ಲರೂ ಗಿಡ ನೋಡಿದ್ರೆ ನಮ್ಮತ್ತೆ ತುಳಸಿ ಮರ ಬೆಳೆಸಿದ್ದಾರೆ. ಇಲ್ಲಿ ನೋಡಿ ಮರ ಹೆಂಗೆ ಕಟ್ಟಿದ್ದಾರೆ ಅಂತ, ಸಖತ್ ದೊಡ್ಡದಾಗಿ ಹಬ್ಕೊಂಡಿತ್ತು. ಸೊ ಅದನ್ನೇ ಅವರು ಕಟ್ಟಿ ಈ ಲೆವೆಲ್ಗೆ ಬೆಳೆಸಿದ್ದಾರೆ. ತುಳಸಿ ಹಬ್ಬದ ದಿನ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅವರು ಪೂಜೆ ಮಾಡಿದ್ದು. ಬಟ್ ನಾನು ಅವ್ರಿಗೆ ಫೋಟೋ ಕಳ್ಸೋಕ್ಕೆ ಹೇಳಿದೆ, ಅವ್ರಿಗೆ ಫೋಟೋ ತೆಗಿಯೋದಕ್ಕೆ ಬರಲಿಲ್ಲ. ಅದಕ್ಕೆ ಅವರು ಫೋಟೋ ಹೆಂಗೆಂಗೋ ಕಳಿಸ್ಬಿಟ್ರು. ಅವ್ರು ಚೆನ್ನಾಗಿರೋ ಫೋಟೋ ತೆಗೆದಿದ್ರೆ ನಾನು ಇದಕ್ಕೆ ಅಟ್ಯಾಚ್ ಮಾಡಿರ್ತಾ ಇದ್ದೆ, ಅದು ಅಷ್ಟು ಕ್ಲಿಯರಾಗಿ ಬಂದಿಲ್ಲ ಫೋಟೋಸು. ನಾನು ಈ ವರ್ಷ ತುಳಸಿ ಹಬ್ಬನ ಇಲ್ಲೇ ಊರಿಗೆ ಬಂದು ಮಾಡೋಣ ಅಂತ ಅಂದ್ಕೊಂಡಿದ್ದೆ, because of ಈ ಗಿಡ ಎಸ್ಪೆಷಲಿಗೋಸ್ಕರ. ಬಟ್ ಆದರೆ ಆಗಲಿಲ್ಲ ಬರೋದಕ್ಕೆ ನಮಗೆ. ಆ್ಯಂಡ್ ಕರ್ಬೇವಿನ ಸೊಪ್ಪು, ನಾವು ಕರ್ಬೇವಿನ ಸೊಪ್ಪು ಕೂಡ ಇಲ್ಲೇ ಬೆಳಿತೀವಿ. ಆ್ಯಂಡ್ ನಮ್ಮ ಮಾವ ಕೊತ್ತಂಬರಿ ಕೂಡ ಹಾಕಿದರು, ಅಂದರೆ ಆ ಕಡೆ ಎಲ್ಲ ಕೊತ್ತಂಬರಿ ಕೂಡ ಹಾಕಿದ್ದಾರೆ. ನಾನು ತೋರಿಸ್ತೀನಿ ನಿಮಗೆ. ಸಿ ಆಲೋವಿರಾ ಇದೆ ಇಲ್ಲೇ. ಸೊ ಹೇಳ್ತಾರಲ್ಲ ಮನೇಲಿ ಆಲೋವಿರಾ ಬೆಳಿಬೇಕಂತ, ಆಲೋವಿರಾ ಇದೆ. ಆಮೇಲೆ ನಾನು ಹೇಳಿದ್ನಲ್ಲ, ಇದೊಂದು ಕಾಕಡ ಗಿಡ ಇದೆ, ಇದೊಂದು ಕಾಕಡ ಗಿಡ ಚೆನ್ನಾಗಿ ಬೆಳೆಯುತ್ತೆ ನೋಡಿ. ಇಲ್ಲೆಲ್ಲ ಜಾಗ ಇದೆ ಅವರೆಲ್ಲ. ಆಮೇಲೆ ಇದೊಂದು ನೋಡಿ, ಕೆಮ್ಮಿಗೆ ಔಷಧಿಗೆ ಅಂತ ನಮ್ಮ ಮಾವ ಕೆಮ್ಮಿಗೆ ಅಂತ ಇಲ್ಲಿ ದೊಡ್ಡ ಪತ್ರೆ ಗಿಡನೂ ಬೆಳೆಸ್ಕೊಂಡಿದ್ದಾರೆ. ಗೊತ್ತಿರ್ಬೋದು ದಟ್ ತುಳಸಿನೂ ದೊಡ್ಡ ಪತ್ರೆನೂ ಹಾಕ್ಕೊಂಡು ಚೆನ್ನಾಗಿ ಬೆಳಗ್ಗೆ ಹೊತ್ತು ಒಂದು ಕಲ್ಲುಪ್ಪು ಹಾಕೊಂಡು ಹಾಕಿದ್ರೆ ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ ಅಂತ. ಆಮೇಲೆ ಇಲ್ಲೂ ಇಲ್ಲೂ ಹಾಕಿದ್ದಾರೆ ಚಿಕ್ಕ ಚಿಕ್ಕದು. ಏನಕ್ಕೆ ಇಷ್ಟೊಂದು ಮೆಣಸಿನ್ಕಾಯಿ ಗಿಡ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಇದೊಂದು ಟೊಮೊಟೊ ಗಿಡ ಹಾಕಿದ್ದಾರೆ ನೋಡಿ. ನಮ್ಮ ಮಾವ ಮನೇಲಿ ಮನೇಲಿರ್ತಾರಲ್ಲ, ಸೊ ಅವ್ರಿಗೆ ಫಾರ್ಮಿಂಗ್ ಅಂತ ಸಖತ್ ಇಷ್ಟ. ಸೊ ಇಂಥ ಏನಾದರೂ ಮನೆ ಮುಂದೆ ಜಾಗ ಇರೋದ್ರಿಂದ ಏನಾದರೂ ಒಂದು ಹಾಕ್ತಾ ಇರ್ತಾರೆ. ಆಮೇಲೆ ಬೀನ್ಸ್ ಹಾಕಿದ್ರು, ಒಂದು ಸಲ ಬೆಂಡೆಕಾಯಿ ಹಾಕಿದ್ರು.
ಸೊ ಏನಾದರೂ ಮಾಡ್ತಾ ಇರ್ತಾರೆ. ಇದೊಂದು ಪರಂಗಿ ಗಿಡ ಇವಾಗ ನೆಟ್ಟಿದ್ದಾರೆ. ನಮಗೆ ಸೇಪೆಕಾಯಿ ಗಿಡ, ಸೇಪೆಕಾಯಿ ಮರ ಇದು ನೋಡಿ, ಕಾಯ ಆಗಿದೆ. ಆ್ಯಂಡ್ ಇಲ್ಲಿ ನಂಗೆ ನಿಜ ಹೇಳ್ಕೊಳ್ಳೋಕೆ ಹೊಟ್ಟೆ ಉರಿಯುತ್ತೆ. ಈ ಜಾಗದಲ್ಲಿ ಈ ಜಾಗದಲ್ಲಿ ಒಂದು ಎರಳಿಕಾಯಿ ಮರ ಇತ್ತು. ಎರಳಿಕಾಯಿ ಮರದಲ್ಲಿ ತುಂಬ ಅಂದರೆ ಆಲ್ಮೋಸ್ಟ್ ಒಂದು ಒಂದು ಐನೂರು ಆರುನೂರು ಹಣ್ಣುಗಳು ಬಿಟ್ಟಿತ್ತು. ಸೊ ಅವ್ರೇನು ಮಾಡಿದ್ರು ಅಂದರೆ ಅದನ್ನು ಕೊಟ್ಬಿಡೋಣ, ಅಂದರೆ ಇವಾಗ ಹಳ್ಳಿ ಕಡೆ ಎರಳಿಕಾಯಿ ಜ್ಯೂಸ್ ಮಾಡ್ತಾರಲ್ಲ, ಬಂದು ಕೇಳ್ತಾರೆ ಮನೆ ಮನೇಲಿ. ಸೊ ಅವರು ಮಾಡೋದಿರುತ್ತೆ, ಕೊಟ್ಬಿಡೋಣ ಅಂತ ಅಂದ್ಕೊಂಡು ಬಂದು ಕೇ ಸರಿ ಆಯಿತು ತೊಗೊಂಡೋಗಿ ಅಂತ ಹೇಳಿದ್ರು ಅವ್ರಿಗೆ. ಅವ್ರು ಬಂದವ್ರು ಏನು ಮಾಡಿದ್ದಾರೆ, ಮರಕ್ಕೆ ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾರೆ. ಅದೇನಾಗಿದೆ, ಮರಕ್ಕೆ ಅದು ಎರಳಿಕಾಯಿ ಬೀಳ್ಸೋಕ್ಕೆ ಅಂತ, ಯಾಕಂದರೆ ಅದು ಮತ್ತು ಮರದ ಮೇಲೆ ಹತ್ತಿ ಕೀಳುವಷ್ಟು ಗಿಡ ಸ್ಟ್ರಾಂಗ್ ಇರಲ್ಲ. ಅದೇನಾಯಿತು, ಮರಕ್ಕೆ ಹೊಡೆದಿದ್ರಿಂದ ಅದು ಸ ಚೆನ್ನಾಗಿ ಏಟ್ ಬಿದ್ದೋಯ್ತು. ಆ್ಯಂಡ್ ಮರ ಒಣಗೋಯ್ತು ಫುಲ್ಲು ಮರ. ಎಷ್ಟು ಅಂದರೆ ಸಾವಿರಾರು ಹಣ್ಣು ಬಿಡ್ತಿತ್ತು ಎರಳಿಕಾಯಿ. ನಾವಿಲ್ಲಿ ಬಂದಾಗ ಮಾತ್ರ ನಿಜ ಯಾವಾಗಲೂ ಬಿಸಿಲುಗಾಲದಲ್ಲಿ ಬಂತು ಅಂದರೆ ತಂಪಾಗಿ ಎರಳಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ರಿ. ಇವಾಗ ಇಲ್ಲದೆ ಇರೋದು ಸಖತ್ ಬೇಜಾರಾಗ್ತಾ ಇದೆ ನಮಗೆ. ಆ್ಯಂಡ್ ಇದೊಂದು ಮಲ್ಲಿಗೆ ಗಿಡ ಇದೆ, ಇದು ಸೀಸನಲ್ಲಿ ಮಾತ್ರ ಬಿಡುತ್ತೆ ನೋಡಿ, ದುಂಡು ಮಲ್ಲಿಗೆ ಇದು. ಏಳು ಸುತ್ತೋ ಎಂಟು ಸುತ್ತೋ ಮಲ್ಲಿಗೆ ಗಿಡ ಇದು. ಆ್ಯಂಡ್ ಹೇಳಿದ್ನಲ್ಲ ನಾನು ನಿಮಗೆ, ಸೌದೆ ಎಲ್ಲೆಲ್ಲಿ ಜಾಗ ಆಗುತ್ತೋ ಅಲ್ಲಲ್ಲೆಲ್ಲ ಕೂಡಿಡ್ತಾರೆ, ಮಳೆಗೆ ನೆನಿಬಾರ್ದಂತ ಹೆಂಗೆ ಇದು ಮಾಡಿ ಹಾಕ್ತಾರೆ. ಈಗಲೂ ಕೂಡ ಸೈಕ್ಲೋನ್ ಅಂತೆ, ಫುಲ್ಲು ಮಳೆ. ಆ್ಯಂಡ್ ನಾವೀಗ ಊರಿಗೆ ಬಂದಿದ್ದ ರೀಸನ್ ಏನಂತ ಕೇಳಿದ್ರೆ, ನಮ್ಮೂರಲ್ಲಿ ಹಬ್ಬ ಇದೆ. ಆ್ಯಂಡ್ ನಿಮ್ಗೆ ಇದು ಗೊತ್ತಿರ್ಬೋದು, ಇದೊಂದು ಆಯುರ್ವೇದಿಕ್ ಔಷಧಿ ಎಲೆ. ಆ್ಯಕ್ಚುಲಿ ಇದನ್ನು ಆಯುರ್ವೇದಿಕ್ ಔಷಧಿಗೆ ಉಪಯೋಗಿಸ್ತಾರೆ. ನಮ್ಮ ಮಾವ ಮಾವ ಬಂದಿದ್ದು ಇದ್ದಿದ್ರೆ ಕೇಳಿರ್ತಾ ಇದ್ದೆ, ಅವ್ರು ಬಂದಮೇಲೆ ಕೇಳಿ ಹೇಳ್ತೀನಿ ನಾನು. ಊರಲ್ಲಿ ಹಬ್ಬ ಇದೆ, ಸೊ ಹಬ್ಬಕ್ಕೆ ಅಂತ ಬಂದಿದ್ದೀವಿ. ಸೊ ನಾವಿರೋದು ಮಂಡ್ಯದ ಸಿಟಿಯಲ್ಲಿ. ಊರಂತ ಕೇಳಿದ್ರೆ ನಮ್ಮ ಸು ನಮ್ಮ ಸುಪ್ರೀತ್ ಇದ್ದಾರಲ್ಲ, ಸುಪ್ರೀತ್ ಅವರ ಅಜ್ಜಿ ಊರಲ್ಲಿ, ಅಂದರೆ ಅಜ್ಜಿ ಮನೇಲಿ. ಅಂದರೆ ಅವರ ದೊಡ್ಡಮ್ಮ, ಅಂದರೆ ಸುಪ್ರೀತ್ ಅವ್ರ ಅಮ್ಮ ಅವ್ರ ಅಕ್ಕ, ಅವರು ಅವ್ರ ಅಜ್ಜಿ ಎಲ್ಲ ಒಂದೇ ಊರಲ್ಲಿ ಇದ್ದಿದ್ದು. ಅಂದರೆ ಮಗಳನ್ನ ಅದೇ ಊರಿಗೆ ಕೊಟ್ಕೊಂಡಿದ್ರು. ಸೊ ನಮ್ಮ ದೊಡ್ಡಮ್ಮನೂ ಅಲ್ಲೇ ಇದ್ದಾರೆ. ಅವ್ರ ಊರಲ್ಲಿ ಲಕ್ಷ ದೀಪೋತ್ಸವ ನಡೀತಾ ಇದೆ ವೀರಭದ್ರ ಸ್ವಾಮಿಗೆ. ಸೊ ಅದಕ್ಕೆ ಹಬ್ಬಕ್ಕೆ ಬನ್ನಿ ಅಂತ ಇನ್ವೈಟ್ ಮಾಡಿದ್ದಾರೆ. ಸೊ ಹಬ್ಬಕ್ಕೆ ಹೋಗೋಣ ಅಂತ ಬಂದಿದ್ದೀವಿ ಒನ್ ಡೇ ಮುಂಚೆ. ಟುಡೇ is Thursday, ನಾಳೆ ಫ್ರೈಡೇ ಹಬ್ಬ ಇದೆ. ಮಾವ ನಾನೇನಾದ್ರು ತುಳ್ ಇಲ್ಲೆಲ್ಲ ಓಡಾಡಿ ತುಳ್ದಿರೋದು ನೋಡ್ಬಿಟ್ರೆ ಅಷ್ಟೇ. ಸೊ ಮನೆ ಮುಂದೆ ಈ ಕಡೆನೂ ಇಷ್ಟು ಜಾಗ ಇದೆ. ಆ್ಯಂಡ್ ಇದು ಮನೆ. ಎಲ್ಲರಿಗೂ ಒಂದು ಆಸೆ ಇರುತ್ತೆ ದಟ್ ಅವ್ರ ವಯಸ್ಸಾದ ಮೇಲೆ ಒಂದು ಈ ಥರದೊಂದು ಜಾಗದಲ್ಲಿ ಬಂದು ಇರಬೇಕು, ನಮ್ಮದು ಅಂತ ಒಂದು ಮನೆ ಇರಬೇಕು, ಆ್ಯಂಡ್ ಫುಲ್ ನ್ಯಾಚುರಲಿ ಆರ್ಗ್ಯಾನಿಕಲಿ ವೆಜಿಟೇಬಲ್ಸ್ನ ಗ್ರೋ ಮಾಡ್ಕೊಂಡು ತಿನ್ನಬೇಕು, ಎಲ್ಲಾದರೂ ಒಂದು ಕಡೆ ಸೆಟ್ಲ್ ಆಗಬೇಕಪ್ಪ ಈ ಥರ ಅಂತ. ಸೊ ನಾನು ಈಗಲೇ ಅದನ್ನು ಈ ಫೇಸ್ನ ಎಂಜಾಯ್ ಮಾಡ್ತಾಯಿದ್ದೀನಿ. ನಾವು ಆ್ಯಕ್ಚುಲಿ ಊರಿಗೆ ಬರೋದಂದರೆ ನನಗೆ ತುಂಬ ಇಷ್ಟ. ಯಾಕೆ ಅಂತ ಕೇಳಿದ್ರೆ this is the reason. ಮಳೆ ಬರ್ತಾ ಇದೆ, ನೋಡ್ಬೋದು, ಸಣ್ಣಗೆ ಹನಿತಾ ಇದೆ. ಸೊ ಈ ಮಳೆಯಲ್ಲಿ ಮನೆ ಮುಂದೆ ಹೇಗೆ ಕಾಣಿಸುತ್ತೆ ಅಂತ.
ಫುಲ್ ಗ್ರೀನಾಗಿದೆ. ಇಲ್ಲಿ ನಡ್ಕೊಂಡು ಹೋಗೋದೇ ಒಂದು ಖುಷಿ. ಆ್ಯಂಡ್ ಆರ್ಗ್ಯಾನಿಕಲ್ ಫುಡ್, ಇದನ್ನು ನಾವೇ ಕ ನಾವೇ ನಮ್ಮ ಕೈಯಾರೆ ಬೆಳೆದು ನಮ್ಮ ಕೈಯಾರೆ ಕಿತ್ತು ತಿನ್ನೋದ್ರಲ್ಲಿ ಇನ್ನೂ ಖುಷಿ ಸಿಗುತ್ತೆ ನಮಗೆ. ನೋಡ್ಬೋದು ನೋಡಿ, ಹಳ್ಳಿ ಮನೆ, ಅದ್ರ ವಾತಾವರಣನೇ ಬೇರೆ. ನಮ್ಮ ಮಾವದೊಂದು ನಿದ್ದೆ ಆಯಿತು, ಮಲ್ಗಿ ಎದ್ರು ಅವರು. ಥರ ಹೇಗೆ ನಮ್ಮ ನನಗೆ ಹೇಗೆ ನಮ್ಮ ಮನೆ ಫೀಲ್ ಕೊಡುತ್ತೆ ಅಂದರೆ, ನಾನೆಲ್ಲೋ ಮಲೆನಾಡಲ್ಲಿದ್ದೀನಿ. ಸೊ ಮಲೆನಾಡು ಮನೆ, ಮಲೆನಾಡು ಕಡೆ ಈ ಥರ ಮನೆಗಳು ಜಾಸ್ತಿ ಫೇಮಸ್ ಅಲ್ವಾ? ಸೊ ನನಗೆ ಆ ಥರ ಅನಿಸ್ತಾ ಇರುತ್ತೆ, ನಾನೆಲ್ಲೋ ಮಲೆನಾಡಲ್ಲಿದ್ದೀನಿ, ನಂಗೆ ಆ ಆ ವೆದರು ಇದು ಅಂತ ಅನಿಸುತ್ತೆ. ಬಟ್ ಆದರೆ ನೋಡಿ ನೀವೇ ಏನು ಚೆನ್ನಾಗಿದೆ ಅಂತ ಇಲ್ಲಿ ಇರೋದಕ್ಕೆ. ನಿಜ ನನಗೆ ಸುಪ್ರೀತ್ ಯಾವಾಗ ಯಾವಾಗ ಊರಿಗೆ ಹೋಗೋಣ ಅಂತ ಹೇಳ್ತಾರೋ ಅಂತ ಒಂದೊಂದ್ಸಲಿ ಕಾಯ್ತಾ ಇರ್ತೀನಿ ನಾನು. ಊರಿಗೆ ಹೋಗೋಣ ಅಂತ ಕೇಳಿದ್ರೆ ಅಂದಿದ ತಕ್ಷಣ ಸರಿ ಸರಿ ಆಯಿತು ನಡಿ ಹೊರಡು ಅಂತ ಏನೇ ಕೆಲಸ ಇದ್ದರೂ ಬಿಟ್ಟು ಊರಿಗೆ ಬರ್ತೀವಿ. This is a reason.
Okay guys, ನಮ್ಮ ಮನೆ home tour ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದು ಮರಿಬೇಡಿ.